ಹಾಯ್, ನಮಸ್ಕಾರ, welcome to our YouTube channel. ನಾನಿವತ್ತು ಮತ್ತೊಂದು ವಿಶೇಷ ಸ್ಟೋರಿಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನೀವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ತಾರೇಶ್ ಹಾಗೂ ಸ್ವಾತಿ ಅವರ ರೀಲ್ಸ್ ಗಳನ್ನ ನೋಡಿರ್ತೀರಾ. ಮೈ ವ್ಯೂ ಹಾಗೂ ಟುಗೆದರ್ ಎನ್ನುವ ಇನ್ಸ್ಟಾ ಖಾತೆಯನ್ನ ಹೊಂದಿರುವಂತಹ ಇವರು ಉತ್ತಮ ಕಂಟೆಂಟ್ ಗಳನ್ನ ನೀಡ್ತಾರೆ. ಇವರು ನೀಡುವಂತಹ ಕಂಟೆಂಟ್ ನಲ್ಲಿ ಒಂದಷ್ಟು ಅರ್ಥಗಳು ಇರುತ್ತೆ ಅಂಡ್ ಈ ಕಂಟೆಂಟ್ ನ ಜನ ಕೂಡ ಇಷ್ಟಪಟ್ಟು ನೋಡ್ತಾರೆ. ತಾರೇಶ್ ಅವರ ತಂದೆ ತಾಯಿ ಜೊತೆ ಕೂಡ ಇವರಿಬ್ರು ವಿಡಿಯೋಗಳನ್ನ ಮಾಡ್ತಾರೆ. ಇವರ ವಿಡಿಯೋಸ್ ಅಂದ್ರೆ ಎಲ್ಲರಿಗೂ ಕೂಡ ಬಹಳಾನೇ ಇಷ್ಟ. ಜಾಸ್ತಿ ಆಡಂಬರ ಇಲ್ಲದೆ ಒಳ್ಳೆಯ ಸಂದೇಶ ಇರುವ ವಿಡಿಯೋಗಳನ್ನೇ ಇವರಿಬ್ರು ಮಾಡ್ತಾರೆ. ಹಾಗೂ ಕೆಲಸದ ವೇಕೆನ್ಸಿ ಬಗ್ಗೆ ಕೂಡ ವಿಡಿಯೋಗಳನ್ನ ಮಾಡ್ತಾರೆ ತಾರೇಶ್ ಅವರು. ಇವರಿಬ್ರು ವಿಡಿಯೋ ಮಾಡುವಾಗ ಎಲ್ಲರೂ ಕೇಳ್ತಾ ಇದ್ದದ್ದು ಒಂದೇ ಪ್ರಶ್ನೆ, ಸ್ವಾತಿ ತಂದೆ ತಾಯಿನ ಯಾಕೆ ವಿಡಿಯೋದಲ್ಲಿ ತೋರ್ಸೋದಿಲ್ಲ ಅಂತ. ಇದೀಗ ಕೊನೆಗೂ ಕೂಡ ಸ್ವಾತಿ ಅವರ ತಂದೆ ತಾಯಿ ಯಾರು ಅನ್ನೋದನ್ನ ರಿವೀಲ್ ಮಾಡಲಾಗಿದೆ. ತಂದೆ ತಾಯಿ ಜೊತೆಗಿನ ಫೋಟೋವನ್ನ ಸದ್ಯ ಇವರು ರಿಲೀಸ್ ಮಾಡಿದ್ದಾರೆ. ಅಷ್ಟಕ್ಕೂ ಇಷ್ಟು ದಿನ ಯಾಕೆ ಇವರು ವಿಡಿಯೋದಲ್ಲಿ ಕಾಣಿಸಿಕೊಂಡಿಲ್ಲ ಅನ್ನೋದನ್ನ ಹೇಳ್ತೀನಿ ಕೇಳಿ. ಇವರಿಬ್ರದ್ದು ಲವ್ ಮ್ಯಾರೇಜ್. ಆದ್ರೆ ಸ್ವಾತಿ ತಂದೆ ತಾಯಿಗೆ ಈ ಮದ್ವೆ ಇಷ್ಟ ಇರ್ಲಿಲ್ಲ. ಹೀಗಾಗಿ ತಾರೇಶ್ ಅವರ ತಂದೆ ತಾಯಿ ಕುಟುಂಬದವರು ನಿಂತು ಇವರಿಬ್ಬರ ಮದ್ವೆಯನ್ನ ಮಾಡಿದ್ದಾರೆ. ಆದ್ರೆ ಸ್ವಾತಿ ಮನೆಯವರು ಮಾತ್ರ ಇವರಿಬ್ಬರನ್ನು ಕೂಡ ಕ್ಷಮಿಸಿರ್ಲಿಲ್ಲ, ಮದ್ವೆಯನ್ನ ಕೂಡ ಒಪ್ಕೊಂಡಿರ್ಲಿಲ್ಲ, ಇವರ ಪ್ರೀತಿಯನ್ನ ಕೂಡ ಒಪ್ಕೊಂಡಿರ್ಲಿಲ್ಲ. ಬರೋಬ್ಬರಿ ಮೂರು ವರ್ಷ ಸ್ವಾತಿ ಅವರು ತಂದೆ ತಾಯಿ ಜೊತೆ ಮಾತಾಡದೆ ಮನಸ್ಸೊಳಗೆ ಅವರನ್ನ ನೆನೆಸ್ಕೊಂಡು ನೋ ತಿಂತಾ ಇದ್ರು. ಅಂಡ್ ಗಂಡನ ಮನೆಯಲ್ಲಿ ಕೂಡ ತುಂಬಾನೇ ಚೆನ್ನಾಗಿದ್ರು ತಾರೇಶ್. ಹಾಗೇನೆ ಅವರ ಅಪ್ಪ ಅಮ್ಮ ಸ್ವಾತಿ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಇವರ ಅತ್ತೆ ಮಾವ ತಂದೆ ತಾಯಿ ತರಾನೇ ಇದ್ರು. ಅಂಡ್ ತಾರೇಶ್ ಅವರು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಹೀಗೆ ಇವ್ರು ಜೀವನವನ್ನ ಮಾಡ್ತಾ ಇದ್ರು. ಅತ್ತೆ ಮಾವನೇ ತನ್ನ ತಂದೆ ತಾಯಿಯಂತೆ ಸ್ವಾತಿ ಅವರು ಕೂಡ ನೋಡ್ಕೊಳ್ತಿದ್ರು. ಇದೀಗ ಇವರ ಪ್ರೀತಿ ಹಾಗೂ ಮದ್ವೆಯನ್ನ ಸ್ವಾತಿ ಅವರ ತಂದೆ ತಾಯಿ ಒಪ್ಪಿಕೊಂಡಿದ್ದು, ಮಗಳು ಹಾಗೂ ಅಳಿಯನನ್ನ ಮನೆಗೆ ತುಂಬಿಸಿಕೊಂಡಿದ್ದಾರೆ. ಕೊನೆಗೂ ಇವರ ಸಂಸಾರ ಜೇನುಗೂಡಂತಾಗಿದೆ. ಸ್ವಾತಿ ಕೊನೆಗೂ ಕೂಡ ತನ್ನ ಪ್ರೀತಿಯನ್ನು ಗೆದ್ದು ತಂದೆ ತಾಯಿಯ ಮಡಿಲನ್ನ ಸೇರಿದ್ದಾರೆ. ಈ ಫೋಟೋವನ್ನ ಸದ್ಯ ಇಬ್ರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. After three years she meet her parents again ಅಂತ ತಾರೇಶ್ ಅವರು ಇನ್ಸ್ಟಾದಲ್ಲಿ ಪೋಸ್ಟ್ ಒಂದನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದೇನೇ ಇರ್ಲಿ, ಒಂದೊಳ್ಳೆ ಪ್ರೀತಿ ಎಲ್ಲರ ಮನಸ್ಸನ್ನು ಕೂಡ ಬದಲಾಯಿಸುತ್ತೆ ಅನ್ನೋದಕ್ಕೆ ತಾರೇಶ್ ಹಾಗೂ ಸ್ವಾತಿಯ ಜೋಡಿಯೇ ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ಇನ್ ಮುಂದೆ ಕೂಡ ಇವರ ಫ್ಯಾಮಿಲಿ ಹೀಗೆ ಖುಷಿಯಾಗಿರ್ಲಿ ಅಂತ ಹಾರೈಸ್ತೀನಿ.